SION ಚಾನೆಲ್ನ ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಾನು ಬೆಂಗಳೂರನ್ನ ಬಿಟ್ಟು ಇವತ್ತು ಮೈಸೂರಿಗೆ ಬಂದಿದ್ದೀನಿ. ಮೈಸೂರಲ್ಲಿ ಬಂದಾಗ ಇಲ್ಲಿ ಒಂದು ಮಹಜರ್ ನಡೀತಾ ಇದೆ. ಏನು ಮಹಜರ್ ನಡೀತಾ ಇದೆ ಇಲ್ಲಿ? ಹಿಂದೆ ನಾವು ನಮ್ಮ ಚಾನಲ್ ಹೇಳಿದೀವಿ, ಈ ಮೂಡ ಹಗರಣದ ರೂವಾರಿಗಳು ಮುಖ್ಯವಾಗಿ ಈ ರಾಜಕಾರಣಿಗಳು ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ಅಧಿಕಾರಿಗಳತ್ತ ಗಮನ ನಾವೇ ಸೆಳೆದ ಸೆಳೆದಿದ್ದು ನಟೇಶ್ ಮತ್ತು ದಿನೇಶ್, ಇವರಿಬ್ಬರು ರೂವಾರಿಗಳಂತ ಹೇಳಿದ್ವಿ. ಇವತ್ತು ಅದ್ರ ಕುರಿತಂತೆ ಮಹಜರ್ ನಡೀತಾ ಇತ್ತು. ಆ ವಿಷಯ ನಮಗೆ ಗೊತ್ತಾಗಿದ್ದಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ರಕ್ಷಿತ್ ಅಂತ ಒಬ್ಬರು ಜೂನಿಯರ್ ಆಫೀಸರು, I A S ಅಂತ, ಈ ಸೀನಿಯಾರಿಟಿ ಇಲ್ಲ, ಆದರೆ ಅವರ ಅವ್ರನ್ನ ಮಾತಾಡ್ಸೋಕೆ ಹೋದಾಗ ಅಕ್ಷರಶಃ ನನ್ನನ್ನು ಹೆದರಿಸಿದ್ರು, ಬೆದರಿಸಿದ್ರು, ಉತ್ತರ ಕೊಡೋಕೆ ನಿರಾಕರಿಸಿದ್ರು. ಅವರಿಗೆ ಸಕಾಲ ಅನ್ವಯ ಆಗಲ್ಲ ಅಂತ ಹೇಳಿ ಹೇಳಿದ್ರು. ಇಂತಹ ಅಧಿಕಾರಿಗಳನ್ನ ನಾವು ಜರ್ನಲಿಸ್ಟ್ಗಳನ್ನೇ ಹಿಂಗೆ ಎದುರಿಸ್ತಾರೆ ಅಂದ್ರೆ ಇವರು ಗ್ರಾಮೀಣ ಭಾಗದ ಜನರನ್ನ ಮತ್ತು ಸಾಮಾನ್ಯ ಜನರನ್ನ ಹೆಂಗ್ ನಡ್ಸ್ಕೋಬಹುದು ಅನ್ನೋದನ್ನ ನೀವೇ ನೋಡ್ಬೇಕಾಗುತ್ತೆ. ಆ ವಿಜುವಲ್ಸ್ ಸಹ ನಮ್ಮ ಜೊತೆ ಇದೆ. ಇವತ್ತು ಸಾರ್ವಜನಿಕರಿಗೆ ನೀವು ಸಕಾಲದಲ್ಲಿ ಕೆಲಸ ಮಾಡ್ಕೊಡಲ್ಲ ಅಂದ್ರೆ ನಮಗೆ ಅನ್ವಯ ಆಗಲ್ಲಮ್ಮ, ಯಾರಮ್ಮ ನೀನ್ ಕೇಳಕ್ಕೆ? ಇವರಿನ್ನೂ ಪಾಲಿಟಿಷಿಯನ್ನೇ ಆಗಿಲ್ಲ. ಈಗ ನಮ್ಮ ಭಾರತದಲ್ಲಿ ಅಧಿಕಾರಿಗಳೆಲ್ಲ ಪಾಲಿಟಿಷಿಯನ್ಸ್ ಆಗಿ ಕನ್ವರ್ಟ್ ಆಗ್ತಾ ಇದ್ದಾರೆ. ಆದರೆ ಇವರಿನ್ನೂ ಜೂನಿಯರ್ ಲೆವೆಲ್ ಇದ್ದಾರೆ. ಆ ಪಾಲಿಟಿಷಿಯನ್ ಲೆವೆಲಲ್ಲಿ ಈಗ ಮಾತನಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಏನು ತೊಂದರೆ ಆಗಿದೆ ಅಂತ ಒಬ್ಬೊಬ್ಬರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ವಿನೋದ್ ಜೈನ್.
ವಿನೋದ್ ಜೈನ್. ನಿಮ್ಮ ಸಮಸ್ಯೆ ಏನು ಸರ್ ಇಲ್ಲಿ?
ಸಮಸ್ಯೆ ಏನಂದರೆ, ನಮ್ಮದು ನನ್ನ ಕಸಿನ್ದು ಒಂದು ಫೈಲ್ ಇತ್ತು. ಅವ್ರು ಬೆಂಗಳೂರಲ್ಲಿ ಇದ್ದಾರೆ, ನೇಮಿಚಂದ್ ಜೈನ್ ಅಂತ. ಇವರು ಪೇಪರ್ ನೋಟಿಫಿಕೇಷನ್ ಕೊಟ್ಟರು, ನಾವು ಬಿಟ್ ಆಫ್ ಲ್ಯಾಂಡ್ ಕೊಡ್ತೀವಿ. ನಾವು ಅಪ್ಲೈ ಮಾಡಿದ್ವಿ. ಅಪ್ಲೈ ಮಾಡಿದ್ವಿ, ಹೆಚ್ಚು ಕಮ್ಮಿ ದುಡ್ಡು ಆಮೇಲೆ ನಮಗೆ ದುಡ್ಡು ಕಟ್ಟಿ ಅಂತ ಎಂಡಾರ್ಸ್ಮೆಂಟು ಕೊಟ್ಟರು. ಎಂಡಾರ್ಸ್ಮೆಂಟು ಕೊಟ್ಟರು, ನಾವು ದುಡ್ಡು ಕಟ್ಟಿದ್ವಿ. ಹಾಂ, ಈಗ ಅದನ್ನ ಅಲಾಟ್ಮೆಂಟ್ ಲೆಟರ್ ಸೈನಿಗೆ ಬಂದಿದೆ. ಹೆಚ್ಚು ಕಮ್ಮಿ ಮೂರು ತಿಂಗಳು ಆಗೋಯ್ತು, ಸೈನೇ ಮಾಡ್ತಾಯಿಲ್ಲ.
ಯಾಕೆ ಮಾಡ್ತಾ ಇಲ್ಲ ಅಂತ?
ಕೇಳಿದ್ರೆ ಇದು ಎಕ್ಸ್ಟೆನ್ಷನ್ ಜಾಸ್ತಿ ಇದೆ, ಎಕ್ಸ್ಟೆನ್ಷನ್ ಅದು ಬಿಟ್ ಆಫ್ ಲ್ಯಾಂಡ್ ಅಂದರೆ ಯೂಸ್ ಆಗಲ್ಲ, ಅದೇ ಜಾಗ ನಮಗೆ ಕೊಡೋದು, ದುಡ್ಡು ಕಟ್ಟಿದ್ದೀವಿ. ಹಾಂ, ಅದಕ್ಕೆ ಕರೆಕ್ಟಾಗಿ ಮಾತಾಡೋದು, ಇದನ್ನ ಆಕ್ಷನ್ ಮಾಡ್ತೀವಿ ಅಂತಾರೆ. ಒಂದು ಸತಿ ದುಡ್ಡು ಕಟ್ಟಿದ್ರ ಮೇಲೆ ಆಕ್ಷನ್ ಮಾಡ್ತಾರೆ ಎಲ್ಲಾದರೂ ಪ್ರಾವಿಷನ್
ಆಕ್ಷನ್ ಮಾಡೋಕ್ಕೆ ಏನು ಟೆಕ್ನಿಕಲ್ ಇಶ್ಯೂಸ್ ಇದೆ ಅಂತ ಕೇಳಿದ್ರಾ?
ಏನೂ ಇಲ್ಲ. ಟೆಕ್ನಿಕಲ್ ಇಶ್ಯೂ ಹೇಳ್ತಾನೆ ಇಲ್ಲ, ಇದು ಹರಾಜು ಮಾಡ್ತೀನಿ ಅಷ್ಟೇ ಹೇಳ್ತಾರೆ.
ಅಂದ್ರೆ ಒಂದ್ ರೀತಿ ನಿಮ್ಗೆ ಬೇರೆ ರೀತಿ ನೀವು ನೀವೇನಾದ್ರೂ ಮನಿ ಕೊಡಿ ನಾನು ಮಾಡಿಕೊಡ್ತೀನಿ ಅನ್ನೋ ಥರನ ಇದ?
ಅದು ಅದು ನೀವು ಅಂಡರ್ಸ್ಟುಡ್ ಮಾಡ್ಬೋದು ಈ ಮಾತನ್ನ.
ಹಾ,
ಹಾಂ, ಯಾತಿಗೆ ತೊಂದರೆ ಕೊಡ್ತಾ ಇದ್ದಾರೆ?
ಎಷ್ಟು ತಿಂಗಳಿಂದ ಓಡಾಡ್ತಿದ್ದೀರಿ ಅಲ್ಲಿಗೆ?
ಎರಡು ತಿಂಗಳ ಮೇಲೆ ಆಯ್ತು.
ಇವ್ರನ್ನ ಎಷ್ಟು ಸರಿ ಭೇಟಿಯಾಗಿದ್ದಾರೆ ರಕ್ಷಿತ್ ಅವ್ರು?
ನಾನು ನಾಲ್ಕು ಸತಿ ಭೇಟಿಯಾದೆ.
ಅಂದ್ರೆ ನಾಲ್ಕು ಸರಿನೇ ಏನೇನು ಉತ್ತರ ಕೊಟ್ರು?
ಅದೇ ನೋಡ್ತೀನಿ ನೋಡ್ತೀನಿ, ಆಮೇಲೆ ಆಕ್ಷನ್ ಮಾಡ್ತೀನಿ. ಹೋಗ್ಲಿ, ಆಕ್ಷನ್ ಆದರೂ ಮಾಡಿ. ಅದು ಮಾಡೋಕ್ಕಾಗಲ್ಲ ಮೇಡಮ್. ಒಂದು ಸತಿ ದುಡ್ಡು ಕಟ್ಟಿದ ಮೇಲೆ ಎಲ್ಲಿಂದ ಆಕ್ಷನ್ ಮಾಡ್ತಾರೆ?
ಅಂದ್ರೆ ಇವರು ಸಕಾಲ ಅನ್ವಯ ಆಗಲ್ಲ ಅಂತಿದ್ದಾರೆ, ನಿಮಗೆ ಸಕಾಲದಲ್ಲಿ ಕೆಲಸ ಮಾಡ್ಬೇಕು ಅಂತ ನೀವು ಕೇಳಿಲ್ವಾ?
ಈಗ ಮೀಡಿಯಾದವ್ರಿಗೆ ಮೀಡಿಯಾದವ್ರಿಗೆ ಈ ಥರ ಉತ್ತರ ಕೊಟ್ಮೇಲೆ ಪಬ್ಲಿಕ್ ಏನು ಉತ್ತರ ಕೊಡ್ಬೋದು ಅವರು? ಮೀಡಿಯಾಗೆ ಎದುರ್ತಾ ಇಲ್ವಲ್ಲ ಅವರು, ಪಬ್ಲಿಕ್ ಏನು ಎದುರ್ತಾರೆ ಅವರು?
ವೀಕ್ಷಕರೇ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಾವು ಸಂವಿಧಾನವನ್ನ ಎಲ್ರಿಗೂ ಓದಿಸ್ತಾ ಇದ್ದೀವಿ, ಶಾಲೆಯಲ್ಲಿ ಓದಿಸೋದಲ್ಲ ಸ್ವಾಮಿ, ನೀವು ಕೆಲಸ ಮಾಡಬೇಕು ಸಂವಿಧಾನದ ಪ್ರಕಾರ. ನೀವು ಸಂವಿಧಾನದ ಪ್ರಕಾರ ಜನರಿಗೆ ಕೆಲಸ ಮಾಡಿಕೊಟ್ಟಿಲ್ಲ ಅಂದಮೇಲೆ ಅದು ಬುಕ್ಕಲ್ಲಿ, ಅದು ಪುಸ್ತಕದಲ್ಲಿ ಇರೋಕೆ ಅದನ್ನ ಬರ್ದಿರೋದು. ಇಲ್ಲಿ ಏನು ಇಲ್ಲಿ ಅಧಿಕಾರಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದು ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ ಇದು. ಈ ಸ್ವಕ್ಷೇತ್ರದಲ್ಲಿ ಅವ್ರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ? ರಕ್ಷಿತ್ ಅನ್ನೋರು, ಇನ್ನು ರಕ್ಷಿತ್ ಅವರ ಇನ್ನೊಂದು ಮಾಹಿತಿ ಅಂದ್ರೆ ಅವರು ರಾಜಕಾರಣಿಯೊಬ್ಬರಿಗೆ ಹತ್ತಿರದ ಸಂಬಂಧಿ ಆಗೋದ್ರಿಂದ ಆ ಆ ಹಿನ್ನೆಲೆ. ಸರ್ ಸರ್ ಒಂದ್ ನಿಮಿಷ ಸರ್, ನಮಸ್ಕಾರ. ಸರಿ ಸರ್, ಇವತ್ತು ಮಹಾ ಮಹಜರ್ ವಿಚಾರ ವಿಚಾರ ಏನಿತ್ತು ಸರ್? ಅದೇನು ಮಹಜರ್,
ಒಂದು ಎಫ್ I R ಆಗಿತ್ತು, ಒಂದು ಮರ್ಜರ್ಗೆ ಬಂದಿದ್ದೀವಿ ನಾವು.
ಯಾವ ಎಫ್ I R sir?
ನಮ್ಮ ಸ್ಟೇಷನ್ ಒಂದು ಕ್ರೈಮ್ ಆಗಿತ್ತು, ಅದಕ್ಕೆ ಒಂದು ಮರ್ಜರ್ ಮಾಡೋಕ್ಕೆ ಕೋರ್ಟಿಂದ ಪಿ ಸಿ ಆರ್ ಆರ್ಡರ್ ಆಗಿತ್ತು.
ಯಾರ್ದಾದ್ರೂ ಹೆಸರು ಆ ಎಫ್ I R ಯಾರ್ದು ಸರ್?
ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ತಾವು ಬಂದರೆ ಅದನ್ನ ಡೀಟೇಲ್.
ಹಾ, ತಮ್ಮ ಹೆಸರು ಸರ್?
ಲಕ್ಕಪ್ಪ ಅಂತೇಳಿ ನಾನು ಲಕ್ಷ್ಮೀಪುರಂ ಸಬ್ ಇನ್ಸ್ಪೆಕ್ಟರ್.
ಇದು ನೆಕ್ಸ್ಟ್ ಸರ್, ಈಗ ನೆಕ್ಸ್ಟ್ ಏನು ವರ್ಷನ್ ಇರುತ್ತೆ ಸರ್? ರಿಪೋರ್ಟ್ ಕೊಡ್ತೀರಾ?
ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಎಷ್ಟು ದಿವಸದಲ್ಲಿ ರಿಪೋರ್ಟ್ ಕೊಡ್ತೀರಾ ಸರ್?
ಆ್ಯಸ್ ಪರ್ ಇನ್ವೆಸ್ಟಿಗೇಷನ್ ನಮ್ದೆಲ್ಲ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಡೆದ ಮೇಲೆ ತಮ್ಮ. Thank you.
Thank you sir. ನೋಡಿ, ಈ ಮಾಹಿತಿಯನ್ನ ಈಗ ಇವರು ಸಹ ಸರ್ಕಾರಿ ಅಧಿಕಾರಿ, ಇನ್ವೆಸ್ಟಿಗೇಷನ್ ಏನು ಗೌಪ್ಯ ಕಾಪಾಡಬೇಕೋ ಅದನ್ನ ಕಾಪಾಡ್ಕೊಂಡು ಏನ್ ಮಾಹಿತಿ ಕೊಡಬೇಕೋ ಕೊಟ್ರು. ಆದ್ರೆ ನಾನು ರಕ್ಷಿತ್ ಅವರನ್ನ ಮಾತನಾಡಿಸಿದಾಗ ಅವರು ಯಾರು ನೀವು, ಯಾಕೆ ಹೇಳಬೇಕು, ಏನಮ್ಮ ಅಂದ್ರೆ ಅವರು ಗದರಿಸಿದ ತಕ್ಷಣ ಜರ್ನಲಿಸ್ಟು ಅವ್ರ ಅವ್ರ ಕೈಲಿರೋ ಲೋಗೋ ಬಿಟ್ಬಿಡ್ಬೇಕು, ಆ ಮಟ್ಟಕ್ಕೆ ಗದರಿಸ್ತಾ ಇದ್ದಾರೆ. ಇದೇನಾ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ಅವರೇ, D C M D K Shivakumar ಅವರೇ, ನೀವು ಮಾದರಿ ಆಡಳಿತ ಕೊಡ್ತೀವಿ ಅಂತ ಬಂದ್ರಲ್ಲ, ಇದೇನಾ ನಿಮ್ಮ ಮಾದರಿ ಆಡಳಿತ? ಇದೇನಾ ಮಾದರಿ ಆಡಳಿತ? ಕರ್ನಾಟಕದ ಜನರಿಗೆ ಉತ್ತರ ಹೇಳಿ. ನಿಮ್ಮನ್ನ ಕರ್ನಾಟಕದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. You should answer. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.